ಹಾಯ್ ಫ್ರೆಂಡ್ಸ್, ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ವಿಡಿಯೋ ಯಾವ್ದ್ರ ಬಗ್ಗೆ ಅಂತ ನಾನು ಹೇಳ್ಬಿಡ್ತೇನೆ ರೀ ನಿಮಗೆ. ನನ್ನ ಗಂಡಗ, ನಮ್ಮ ಮನೆಯವ್ರಿಗೆ ಮರಿವಿನ ಕಾಯಿಲೆ ಇರ್ತೈತ್ರಿ. ಅದು ನೋಡೋಣ ಬರ್ರಿ, ಅದು ಕತಿ ಏನಾಗತ್ತಂತಂದು ನೀವ ನೋಡ್ರಿ. ಜಗ್ ಕಾಮಿಡಿ ಐತಿ, ಬಿದ್ದು ಬಿದ್ದು ನಾಗತ್ತೀರಿ. ಕಂಟಿನ್ಯೂಸ್ಲಿ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ಇನ್ನು ಯಾರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇಷ್ಟ ಆತಂದ್ರೆ ಕೊನೆಗೆ ಒಂದು ಲೈಕ್ ಮಾಡ್ರಿ, ಹೆಂಗ್ ಅನಿಸ್ತಂತೇಳಿ ಕಮೆಂಟ್ ಮಾಡ್ರಿ. ಬರ್ರಿ, ವಿಡಿಯೋ ಚಾಲೂ ಮಾಡೋಣಂತ. ಏನ್ರಿ, ಹೊಲದ ಕಡೆ ಹೋಗಿದ್ದೆ ರೀ? ಗುರುಸಿದ್ದ ಹೊಲದ ಕಡೆ ಇದು ಜೋಳ ತಂದು ಕೊಡ್ತೀನಿ ಅಂತ ಹೇಳಿದ್ದ ನಿನ್ನೆ. ಆ ಅವಂಗ ಫೋನ್ ಹಚ್ಚಿದ್ರೇನ ಮತ್ತೆ? ಏನ ಏನ ಹೇಳೇ ಇಲ್ಲಲ್ರಿ ಅವ.
ಅಯ್ಯೋ ಅಯ್ಯೋ, ನೆನಪಾಗ್ಲಿಲ್ಲ ನೋಡಿ ನನಗೆ. ಗೌರಿ, ಅವ ಮಧ್ಯಾಹ್ನಕ್ಕೆ ಇಲ್ಲೇ ಊಟಕ್ಕೆ ಬುತ್ತಿ ಒಯ್ಯಾಕೆ ಬರ್ತಾನವ, ಅವಾಗ ನೆನಪು ಮಾಡು, ಕೊಟ್ಟು ಕಳಿಸ್ತೀನಿ ಅಂತ. ನೆನಪ ಆಗುದಿಲ್ಲವ ಇವ ಹೇಳಾಕ ನನಗೆ.
ಹಗ್ಗ ನವನ, ನಿಮ್ಗೇನ್ ನೆನಪಿರ್ತೈತ್ರಿಪ್ಪ? ಏನ್ರ ಕೇಳಿದ್ರ ಏನು ನೆನಪ ಇಲ್ಲ ಅಂತೀರಿ. ಥೋ, ಅದು ಮರ್ವಿನ್ ಕಾಯಿಲೆ ಐತಲ್ಲ ನಿಮ್ಗ, ದವಾಖಾನೆಗೆ ಹೋಗೋಣಂತ ಬರ್ರಿ. ಮತ್ತ ಯಾವಾಗ ಹೋಗೋಣ ದವಾಖಾನೆಗೆ? ಬರೇ ದಿನ ಹೇಳೋದಾತ, ಬರೇ ನೆನಪಿಲ್ಲ ನೆನಪಿಲ್ಲ ಅಂದ್ಬಿಡ್ತೀರಿ. ನನಗೂ ನನಗೂ ಕೆಲಸ ಲಕ್ಷದಾಗ ನಾನು ಮರ್ತು ಬಿಡ್ತೇನೆ. ಹೊಳ್ಳಿ ಏನು ಹೇಳೋದ ಇಲ್ಲ ನೀವು.
ಅಯ್ಯೋ ಅಯ್ಯೋ, ಹೌದಲ್ಲ, ಹೇಳಿದ್ದು ನೋಡಿ ನೀನು. ಹ್ಞೂ, ಹೌದು ತಡಿ. ಅಂದಂಗೆ ಈ ಎದಕ್ಕೆ ಹೋಗೋಣಂದಿನಿ ದವಾಖಾನಿಗೆ? ಜ್ವರ ಬಂದವ ನಿನಗೆ, ನೆಗಡಿ ಆಗೈತೆ?
ಥೋ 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 ಥೋ. ರೀ, ಈಗ ಹೇಳಿದ್ನಲ್ರಿ ನಿಮ್ಗ ಮರಿವಿನ ಕಾಯಿಲೆ ಐತಿ, ದವಾಖಾನಿಗೆ ತೋರಿಸ್ಕೊಂಡ್ ಬರಕ್ ಹೋಗ್ಬೇಕಂತಂದು. ನನಗೇನಾಗೈತಿ? ನಾನು ಗುಂಡ್ಕಲ್ ಇದ್ದಂಗ ಅದೇನಿ.
ಓ ಹೌದಲ್ಲ, ಈಗ ಹೇಳಿದಿ, ಮರ್ತ ಬಿಟ್ಟು ನೋಡು. ಹ್ಞೂ, ಆತು ಬಿಡು. ಹ್ಞೂ, ಆತು ತಗೋ, ಬಾ ಹೋಗು ನಡಿ ಮತ್ತೆ ಹಂಗಂದ್ರೆ ಲಗು ಲಗು.
ಹ್ಞೂ, ಅವ ಇವ ಹೇಳ್ಯಾನ, ಯಾರವ ಬಸಣ್ಣ, ಅವ ಇಲ್ಲಿ ಒಬ್ಬರು ಡಾಕ್ಟರ್ ನಂಬರ್ ಕೊಟ್ಟಾನ. ಆ ನಂಬರ್ ಕೊಟ್ಟಿದ್ನಲ್ಲ ಮೊನ್ನೆ, ಫೋನ್ ಹಚ್ಚಿದಾನ? ಎಲ್ಲಿಟ್ಟದ ನಂಬರ್? ಫೋನ್ಯಾಗ ಸೇವ್ ಮಾಡ್ಕೊಂಡ್ರನ ಮತ್ತೆ?
ಅದು ನಂಬರ್ ಸೇವ್ ಮಾಡ್ಕೊಂಡೇನಿ, ಏನಂತ ಸೇವ್ ಮಾಡ್ಕೊಂಡೇನಿ ನೆನಪ ಆಗವಲ್ದು ನೋಡ. ನೀವು ಸುಳೆ ಮಗಂದದು ನೆನಪ ಆಗೋದಿಲ್ಲ ನೋಡೋದು ನಂಬರ್. ತಡಿ, ನೆನಪು ಮಾಡ್ಕೊಂತೀನಿ ತಡಿ.
ನೀವು ನೆನಪಾಗುವಷ್ಟ್ರಾಗ ಬೆಳಕ ಹರಿದಿರ್ತೈತಿ. ಅವ ನೆನಪಾಗುದಿಲ್ಲ ಬೈ ಈ ಜಲಮ್ದಾತ. ಇನ್ನೊಮ್ಮೆ ಅವನ ಕಡೆ ನಂಬರ್ ಇಸ್ಕೊಂಡು ಹೋಗಾಕ ಬೇಕೀಗ.
ಏಪ್ಪ, ನೆನಪಾಗೋಲ್ ಬಿಡ ಮಾರಾಯ. ಬಾ, ಇನ್ನೊಮ್ಮೆ ಇಸ್ಕೊಂಡು ಹೋಗುನ್ ಬಾ ಅವನ ಕಡೆ.
ಅಲ್ರಿ, ನೀವು ಊಟ ಮಾಡಿಂದ ಕೈ ತಕ್ಕೊಳ್ಳೋದರ ನೆನಪಿರ್ತೈತೆ ಇಲ್ಲ ನಿಮಗ? ಹಂಗ ಎದ್ದು ಬಂದ್ಬಿಡ್ತೀರೇನ? ಓ ತೋ ತೋ, ತಲೆ ಕೆಟ್ಟಂಗ ಆಗ್ಬಿಟ್ಟೈತಿ ನೋಡ್ ನನಗರ. ಯವ್ವ, ನಿಮ್ ಕಾಲಕ್ ಸಾಕು ಬೇಕಾಗೈತಿ ನೋಡ್ ನನಗ.
ಹ್ಞೂ, ಅದೆಲ್ಲ ನೆನಪು ನೆನಪು ಇರುವುದಿಲ್ಲ ಅಲ್ಲಿ. ಅದು ದಿನ ಮಾಡಿ ಮಾಡಿ ರೂಢಿ ಆಗಿರ್ತೈತಲ್ಲ ಅದು. ಹಂಗೆ ಊಟ ಮಾಡಿಂದ ಕೈ ತಕೊಂಡ್ ಬಂದ್ಬಿಡ್ತೇನೆ. ಅದು ಒಂದೊಂದ್ಸಲ ನೆನಪ ಹಾರಿರ್ತೇನೆ ನಾನು, ಮತ್ತೇನು ಮಾಡ್ಬೇಕು? ಹಂಗೆ ಮುಸ್ರು ಕೈಲೇನೆ ಎದ್ದು ಬಂದಿರ್ತೇನೆ. ಆಮೇಲೆ ಮತ್ತೆ ಕೈ ನೋಡ್ಕೊಂಡ್ಮೇಲೆ ಗೊತ್ತಾಗುತ್ತೆ, ಅಯ್ಯೋ ಅಯ್ಯೋ ಕೈಯೇ ತಕೊಂಡಿಲ್ಲ ನೋಡು ಅಂತಂದು. ಓ, ಏನು ನಂಗಿದು ಮರುವಿನ ಕಾಯಿಲೆ ಎದಕ್ಕಾರ ಬಂತ ನೋಡು. ಇಷ್ಟು ದಿನ ಇದ್ದಿದ್ದಿಲ್ಲ ಬಿಡ ಯವ್ವ, ಈಗೀಗ ಬಂದೈತೆ ನೋಡಿದು.
ಅದು ಚರಿಗೆ ತಗೊಂಡ್ ಹೋದ್ಮೇಲೆ ಅದು ತೊಳ್ಕೊಳ್ಳೋದ್ರ ನೆನಪಾಗುತ್ತೆ ತಾನೆ ಇಲ್ಲ ಮತ್ತೆ?
ಏ, ಎಂತ ಮಾತು ಕೇಳ್ತೀಯ ಗೌರಿ, ಹೋಗ ಥೂ ಅಸಹ್ಯ.
ಹ್ಞೂ, ನಡ್ರಿ ಹೋಗೋಣ, ಬಡ ಬಡ, ಲೇಟ್ ಆಕತಿ, ಮತ್ತೆ ಹೊತ್ತಾಕತಿ. ಮತ್ತೆ ಡಾಕ್ಟರ್ ಬಂದ್ ಮಾಡ್ಕೊಂಡು ಹೋಗಿದ್ದಾನೆ.
ಎದಕ್ಕೆ ಹೋಗು ನನಗತ್ತಿ? ಎಲ್ಲಿ ಹೊಕ್ಕಿ, ಎಲ್ಲಿ ಹೊಕ್ಕಿ? ಯಾವ ಡಾಕ್ಟರ್ ಕಡೆ ಹೊಕ್ಕಿ? ಯಾರಿಗೇನಾತು? ಹಾಂ?
ಯವ್ವ, ನಾ ಒಲ್ಲೆ ಯವ್ವ. ಈ ಕಾಯಿಲೆ ಎದಕ್ಕೆ ಬಂದೈತೇನೆ ಇವ್ರಿಗೆ? ಇವ್ನಿಗೆ ಬಂದಿದ್ರೆ ನಾನಾ ಮರ್ತ್ ಹೋಗಿನಿ, ನನ್ನ ಜೀವನ ನನಗ ಮರ್ಯಾಕತೈತಿ. ಥೂ, ಈಗಾರ ಮುನ್ ಆಗ್ಲಿಂದ ಬಡ್ಕೊಳಕತ್ತೀನಿ, ದವಾಖಾನಿಗೆ ಹೋಗ್ಬೇಕು, ಮರಿವಿನ ಕಾಯಿಲೆ ಐತಿ, ಮರಿವಿನ ಕಾಯಿಲೆ ಐತಿ ಅಂತಂದು 20 ಸತ ಇಲ್ಲೇ ಹೊಳ್ಳಾಡಕತ್ಬಿಟ್ಟ ನಿಂತ್ಕೊಂಡು. ಯಾಕೆ ಗಣಮಗ್ ಜೋಡಾದ್ನ ಯವ್ವ ಇವ ನನಗ?
ಅಯ್ಯಯ್ಯ, ಹಂಗ್ಯಾಕೆ ಮಾಡಕತ್ತಿ ನೀನು? ಹಾಂ, ಏನಾತ್ ನಿನಗ?
ರೀ, ಎದಕ್ ನನ್ ಜೀವ ತಿಂತೀರಿ? ಎಷ್ಟ್ ಸತ ಹೇಳ್ಬೇಕ್ರಿ ನಿಮಗ? ಅಲ್ಲ, ನಿಮಗ ಮರಿವಿನ ಕಾಯಿಲೆ ಐತಿ, ದವಾಖಾನಿಗೆ ಹೋಗ್ಬೇಕು ಅಂತ ಹೇಳಕತ್ತೇನಿ, ನಡ್ರಿ ಹೋಗೋಣ ಅಂತ ಅನ್ನಕತ್ತೇನಿ. ಇಲ್ಲೇ ನಿಂತ್ರ ಮುಗೀತ್ ನೋಡ್. ನಾನು ಇಡೀ ದಿನ ನಿಂತ್ರು ನಿಮ್ ಜೊತೆ ಮಾತುಕತೆ ಮುಗಿಯೋದ ಇಲ್ಲ. ಹಳ್ಳ ಬಳ ರಾತ್ರಿ ಎಲ್ಲ ರಾಮಾಯಣ ಕೇಳಿ ಮುಂಜಾನೆ ಎದ್ದು ಸೀತೆಗ್ ರಾಮ್ ಏನಾಗ್ಬೇಕಾಗಿತ್ತು ಅಂತ ಕೇಳೋರದಿರಿ ನೀವು. ಥೂ, ಸಾಕಾಗೋತ್ ನಡಿ ನನಗೆ.
ಹ್ಞೂ ಹ್ಞೂ ಆತ ಆತ, ನಡಿ ನಡಿ, ಹೋಗುನ್ ಪಟ ಪಟ ನಡಿ, ಹೊತ್ತಾಕತಿ ಮತ್ತೆ.
ತಡ್ರಿ ಒಂದ್ ನಿಮಿಷ, ಇಲ್ಲೇ ನಿಂದ್ರಿ, ಒಳಗ್ ಹೋಗಿ ರೊಕ್ಕ ತಗೊಂಡ್ ಬರ್ತೇನಿ. ಮತ್ತ ಹೊಳ್ಳಿ ಬಂದಿನಿ ಏನು ಎಲ್ಲಿ ಅಂತ ಕೇಳಿದ್ರೆ ಈಗ ನೋಡ ಒಡಕ ಒಡಕಡ ಕಡೆಗೆ ಎತ್ಕೊಂಡು ತೆಲಿಗೆ ಹೇಳ್ಬಿಡ್ತೇನೆ ಬೇಷಂಗ.
ಹ್ಞೂ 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 ಆತ್ ತಗೋ, ಹೋಗ್ ಹೋಗ್.
ಯವ್ವ, ಮನಿ ಬಿಟ್ಟು ಹೊಲಕ್ ಹೋಗಿಂದ ಮನಿಗ್ ಬರೋ ದಾರಿ ಹೆಂಗ್ ನೆನಪಿರ್ತೈತೇನೆ ಈ ಗಣಮಗ್ಗ. ಮತ್ತ ಮನಿ ಮತ್ತೆ ಸೀದಾ ಬರ್ತಾನ. ಏ, ತಲೆ ಕೆಟ್ಟಂಗ ಆಗ್ಬಿಟ್ಟೈತ್ ನೋಡ್ರಿ.
ಎದಕ್ಕೆ ಹೋದ್ಲಿಕ್ಕಿ ಒಳಗ? ಎದಕ್ಕೆ ಹೋದ್ಲ ಏನ ಬರಗುಟ್ಕೊಂತ. ನಾನು ಮುಂಜಾನೆ ನಾಷ್ಟನ ಮಾಡಿಲ್ಲ ನೋಡು, ಉಪವಾಸ ಹಿಂಗದೇನು ನೋಡು. ಥೂ.
ನಡ್ರಿ ಹೋಗೋಣ.
ಯಾಕ ಲೇ ಗೌರಿ, ನಾ ಮುಂಜಾನೆ ನಾಷ್ಟನ ಮಾಡಿಲ್ಲ. ಹೊಟ್ಟೆಗ ಇಲ್ಲಿ ಓಡಾಡಕತ್ತಾವ ಗುರ್ರು ಗುರ್ರು ಅಂತಂದು. ನೀ ನಂಗೆ ನಾಷ್ಟನ ಕೊಟ್ಟಿಲ್ಲ ನೋಡು ಮುಂಜಾನೆ. ಏ, ಮತ್ತೆ ಎಲ್ಲ ನಡ್ರಿ ಏನಾಕತ್ತಿ? ನಡಿ ನಡಿ, ಬಿಸಿಲು ರಣಗುಡಕತ್ತೈತಲೆ. ಮೊದಲು ನನಗೆ ತಿನ್ನಾಕೇನ್ರ ಕೊಡು ನಡಿ.
ಯವ್ವ, ನಾ ಒಲ್ಲೆ ಯವ್ವ, ಸತ್ತು ಹೋಗ್ತೇನೆ ನಾನು. ಈ ಮುದುಕನ ಕಾಲಾಗ ಸತ್ತ ಹೋಗ್ತೇನೆ ನಾನು. ಥೂ, ರೀ, ನಾನು ಒಳಗೆ ಎದಕ್ಕ ಏನಂತ ಹೇಳಿ ಹೋಗಿದ್ದೆ ನಿನಗ? ಆ, ಏನಂತ ಹೇಳಿ ಹೋಗಿದ್ದೆ? ಒಳಗೆ ಹೋಗಿ ರೊಕ್ಕ ತಗೊಂಡ್ ಬರ್ತೀನಿ, ಬಂದ ಕೂಡಲೇ ದವಾಖಾನಿಗೆ ಹೋಗೋಣ ಅಂತ ಹೇಳಿದ್ದಿಲ್ಲ. ಮತ್ತೆ ಹೊಳ್ಳಿ ಎದಕ್ ಎದಕ್ಕ ಎದಕ್ಕ ಅಂತ ಕೇಳ್ತಿರಲ್ಲ.
ಅಯ್ಯೋ, ಎದಕ್ಕೆ ಹೇಳು, ಚಂದಗ ಬಿಡಿಸಿ ಹೇಳು ಎದಕ್ಕಂತಂದು.
ಏ ಮಾರ್ಯಾಗ ಮಣ್ ತುಂಬಲಿ ನೀನ. ಅಲ್ರಿ, ಮರಿವಿನ ಕಾಯಿಲೆ ಐತಿ, ದವಾಖಾನಿಗೆ ಹೋಗ್ಬೇಕು ಅಂತ ಹೇಳಾಕತ್ತೇನಿ, ಹೊಯ್ಕೊಳಕತ್ತೇನಿ, ಮತ್ತೆ ಕೇಳ್ತಿರಲ್ಲ.
ಅಲ್ಲಿ ನಂಗೆ ಹೆಂಗೆ ನೆನಪಿರ್ಬೇಕು ಹೇಳು? ಹಿಂಗೆ ಹೇಳ್ತಿ, ಹಿಂಗೆ ಮರ್ತಾ ಬಿಡ್ತಾರೆ ನಾನು. ಏ, ಮತ್ತೇನು ಮಾಡ್ಬೇಕು?
ಏನು ಮಾಡೋದ್ ಬೇಡ, ಕಲ್ಲು ತಗೊಂಡು ತಲೆಗೆ ಜಜ್ಕೊಂತೇನೆ ಬೇಷಂಗ ರಗತ್ ಬರುವಂಗ.
ಕಲ್ ತಗೊಂಡ್ ಜಜ್ಕೊಂತೀಯ? ಎದಕ್ ಜಜ್ಕೊಂತಿ? ಏನಾಗೈತ್ಲಿ ಅಂತದು? ಏ, ನಿನ್ನ ಹುಚ್ಚ ಹಿಡ್ತೈತೆ ನಿನಗ?
ಹ್ಞೂ, ಒಂದ್ ನಮನಿ ಹುಚ್ಚ ಹಿಡ್ದೈತ್ ನನಗ. ಮತ್ ನೋಡಿ ಎದಕ್ ಜಜ್ಕೊಂತೆ ಅಂತ. ಈಗಾರ ಮಾತಾಡೇನಿ, ಈಗೀಗ ಮಾತಾಡಿದ ನೆನಪು ಹಾರ್ತಿ ಅಂದ್ರ ಅದ್ ಎಂತಾದ್ರ ಕಾಯಿಲೆ ಬಂದಿದ್ದಿತ್ತು ಇವಂಗ, ಮರಿವಿನ ಕಾಯಿಲೆ. ಥೂ ಒಲ್ಲೆಯಪ್ಪ, ನಿನ್ ದವಾಖಾನೆ ಕರ್ಕೊಂಡು ಹೋಗೋದ್ರಾಗ ನನ್ನ ಜನಮನ ಮುಗಿತೈತೆ ಅನ್ಸಕತೈತೆ ನನಗ. ಬ್ಯಾಡ ಬೇಡ, ನೀನ್ ಇಲ್ಲೇ ಇಲ್ಲೇ ಒದರ್ಕೊಂತ ಇಲ್ಲೇ ಮರ್ಕೊಂತ ಇಲ್ಲೇ ಕುಂತ ಬಿಡು. ಬೇಡ ಬೇಡ ನಮಗ. ಹೋಗ್ರಿ ಹೊಲದ ಕಡೆ ಹೋಗ್ರಿ. ಇವ ಜೋಳ ತಂದ್ ಕೊಡ್ತಾನೆ ಅಂತ ಕೇಳುವ ಗುರ್ಸಿದ್ದಾಗ. ಹೋಗ್ ಹೋಗ್ರಿ.
ಜೋಳ ಅವ ಯಾಕೆ ತಂದು ಕೊಡ್ಬೇಕು ನಮಗೆ? ಏ, ಭಾರಿ ಅದಿ ಬಿಡು ನೀ. ಅವ ಯಾಕೆ ನಮಗೆ ತಂದು ಕೊಡ್ತಾನೆ ಜೋಳ?
ಯವ್ವ, ನಾ ಒಲ್ಲೆ ಯವ್ವ, ಯವ್ವ, ನಾ ದವಾಖಾನಿಗೆ ಮರೇ ಇವನು ಕರ್ಕೊಂಡು ಹೋಗಕ್ ವಲ್ಲೆ. ಸಾಯ ಬಡಿತಾನ ನೀವು ಇಲ್ಲೇ ಮಾತಾಡಿ ಮಾತಾಡಿ ನನ್ನ ಎನರ್ಜಿನ ಹೋತಿ ಮುಂದೆ. ಒಲ್ಲೆವ ಯವ್ವ ನಾನು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ರಿ. ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡ್ರಿ. ಮತ್ತು ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ರಿ. Thank you.